ಪ್ರಾರ್ಥನೆ ಮಾಡಿಕೊಳ್ಳೋಣ. ಆಕಾಶವನ್ನು ಸಿಂಹಾಸನವನ್ನಾಗಿಯೂ ಭೂಮಿಯನ್ನು ಪಾದಪೀಠವನ್ನಾಗಿಯೂ ಅದರಲ್ಲಿರುವ ಚರಾಚರ ವಸ್ತುಗಳನ್ನು ಪರಿಪಾಲಿಸಿಕೊಂಡು ಹೋಗತಕ್ಕಂಥ ನಮ್ಮ ಪರಮ ಪ್ರೀತಿಯುಳ್ಳ ತಂದೆಯಾದ ಯೇಸುವೆ, ಈ ಮುಂಜಾನೆಯಲ್ಲಿ ಕರ್ತನೆ ನಿನ್ನನ್ನು ಸ್ತುತಿಸುವ ಸೌಭಾಗ್ಯವನ್ನು ನೀನು ನಮಗೆ ಕೊಟ್ಟಿದ್ದೀಯಲ್ಲ, ಅದಕ್ಕಾಗಿ ನಾವು ನಿನಗೆ ಅನಂತ ಸ್ತುತಿ ಸ್ತೋತ್ರಗಳನ್ನು ಸಮರ್ಪಿಸುವೆವು. ಪ್ರಿಯನೇ, ನೀನು ಮಾಡಿರ್ತಕ್ಕಂಥ ಸಕಲ ಉಪಕಾರಗಳನ್ನು ನಾವು ನೆನೆಸುತ್ತಾ ಈ ಲೋಕದಲ್ಲಿ ನಿನ್ನ ಮಹಿಮೆಯನ್ನು ಅಭಿವೃದ್ಧಿಪಡಿಸುವ ಒಂದು ನಿಟ್ಟಿನಲ್ಲಿ ನಮ್ಮ ಜೀವಿತವನ್ನು ಸವಿಸುತ್ತಾ ಇದ್ದೇವೆ. ಪ್ರಿಯನೇ, ನೀನು ನಮ್ಮನ್ನು ಗಮನಿಸು, ನಮ್ಮನ್ನು ಜೀವಿತರ ಸಂಖ್ಯೆಯಲ್ಲಿ ಎಣಿಸಿ ನೀನು ಸಂತೋಷ ಪಡುವಾಗ ನಮ್ಮ ನಡೆ ನುಡಿಗಳು ಕೂಡ ನಿನಗೆ ಸಂತೋಷವನ್ನು ತರುವ ರೀತಿಯಲ್ಲಿ ನಾವು ರೂಢಿಸಿಕೊಳ್ಳಬೇಕಾಗಿದೆ. ಪ್ರೀತಿಯುಳ್ಳ ತಂದೆಯಾದ ಯೇಸುವೆ, ನೀನು ಮಾಡಿರ್ತಕ್ಕಂಥ ಸಕಲ ಉಪಕಾರಗಳಲ್ಲಿ ಅನೇಕ ಶ್ರೇಷ್ಠ ಉಪಕಾರಗಳನ್ನು ನಾವು ಅನುಭವಿಸಿದ್ದೇವೆ. ನಮ್ಮೆಲ್ಲರನ್ನೂ ಒಂದು ಒಳ್ಳೆಯ ಸಮಾಜದ ಸನ್ನಿಧಿಗೆ ನೀನು ತಂದಿದ್ದೆ, ನಿನಗೆ ಸ್ತೋತ್ರವಾಗಲಿ. ಎಲ್ಲೋ ಇರ್ತಕ್ಕಂಥ ನಮ್ಮನ್ನು ತಂದೆಯೇ ನೀನು ಆರಿಸಿಕೊಂಡು ನಮ್ಮ ಜೀವಿತವನ್ನು ಅಭಿವೃದ್ಧಿಯತ್ತ ನಡೆಸುತ್ತಾ ಇದ್ದಿದ್ದೆ, ಅದಕ್ಕಾಗಿ ನಾವು ನಿನ್ನನ್ನು ವಂದಿಸುವವರಾಗಿದ್ದೇವೆ. ನಿನ್ನ ಮುಖಾಂತರವಾಗಿ ನಾವು ಪಡೆದಿರ್ತಕ್ಕಂತಹ ಶಿಕ್ಷಣ, ನಿನ್ನ ಮುಖಾಂತರ ನಿನ್ನ ವಾಕ್ಯದ ಮುಖಾಂತರವಾಗಿ ಪಡೆದಿರ್ ಪಡೆದಿರ್ತಕ್ಕಂಥ ನೀತಿ ವಾಕ್ಯಗಳು, ನೀತಿಯ ನಡೆ ನುಡಿಗಳು ಕರ್ತನೆ ನಮ್ಮನ್ನು ಬಲಪಡಿಸುತ್ತಾ ಇವೆ. ಇಂದಿನ ಸಂದರ್ಭದಲ್ಲಿ ಕರ್ತನೆ ಕ್ಷಣ ಕ್ಷಣಕ್ಕೂ ನಾವು ನಿನ್ನನ್ನು ಕೊಂಡಾಡಿ ನಿನ್ನನ್ನು ಮಹಿಮೆ ಪಡಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ನಿನ್ನ ಮುಂದೆ ಶಿರಬಾಗಿರುವಾಗ ಶಿರಬಾಗಿದ ಪ್ರತಿಯೊಂದೊಂದು ಮಕ್ಕಳನ್ನು ನಿನ್ನ ಹಸ್ತಕ್ಕೆ ಒಪ್ಪಿಸಿ ತಂದೆಯೇ, ಪ್ರತಿಯೊಬ್ಬೊಬ್ಬರನ್ನು ನೀನು ಸ್ಮರ್ಶಿಸು ಸ್ಪರ್ಶಿಸು, ಪ್ರತಿಯೊಬ್ಬರ ಆಂತರ್ಯವನ್ನು ನೀನು ನೋಡು. ಲೌಕಿಕವಾಗಿರ್ತಕ್ಕಂಥ ವಿಷಯವನ್ನು ಸ್ವಲ್ಪ ಹೊತ್ತಾದರೂ ಕರ್ತನೆ ಅದನ್ನು ಅದರಿಂದ ನಾವು ದೂರವಿದ್ದು ನಿನ್ನ ಆತ್ಮನ ವಾಕ್ಯವನ್ನು ನಾವು ನಮ್ಮ ಹೃದಯದಲ್ಲಿ ತುಂಬಿಕೊಳ್ಳಲಿಕ್ಕೆ ಆಗ್ತಕ್ಕಂಥ ಕೃಪೆ ದಯಪಾಲಿಸೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ಪ್ರೀತಿಯುಳ್ಳ ತಂದೆಯಾದ ಯೇಸುವೆ, ನಮ್ಮ ಸಂಸ್ಥೆಗಾಗಿ ನಿನ್ನನ್ನು ಪ್ರಾರ್ಥಿಸುತ್ತೇವೆ. ಸಂಸ್ಥೆಯಲ್ಲಿ ನಡೆದಿರ್ತಕ್ಕಂಥ ಗದ್ದಲ ಗಲಾಟೆಗಳು ತಂದೆಯೇ, ಅಲ್ಲಿ ನ್ಯಾಯವೇ ಜಯಿಸುತ್ತದೆ ಎನ್ನತಕ್ಕಂಥ ನಿರೀಕ್ಷೆಯಲ್ಲಿ ಅನೇಕ ನಿನ್ನ ಭಕ್ತರು ಪರಿತಪಿಸುವಾಗ ತಂದೆಯೇ, ನೀನು ವಿರೋಧಿಗಳ ಮನಸ್ಸನ್ನು ಪರಿವರ್ತನೆಗೊಳಿಸು. ಸುಲಲಿತವಾಗಿ ಈ ಲೋಕದಲ್ಲಿ ನಿನ್ನ ವಾಕ್ಯವನ್ನು ಸಾರ್ತಕ್ಕಂಥ ಸವಕಾಶ ಅವಕಾಶವನ್ನು ನೀನು ನಮಗೆ ದಯಪಾಲಿಸೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ನಮ್ಮ ತಂದೆಯಾದ ಯೇಸುವೆ, ನಮ್ಮ ಜಿಲ್ಲೆಯ ಎಲ್ಲ ಆ ಊರಿನ ಆಲಯಗಳನ್ನು ನೀನು ಆಶೀರ್ವದಿಸಿದ್ದಿ. ಆಲಯದಲ್ಲಿ ಬಂದು ಸೇರ್ತಕ್ಕಂಥ ಪ್ರತಿಯೊಬ್ಬೊಬ್ಬರು ಅವರನ್ನು ಕೂಡ ನೀನು ಆಶೀರ್ವದಿಸೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ಪ್ರೀತಿಯುಳ್ಳ ತಂದೆಯಾದ ಯೇಸುವೆ, ಈ ಒಂದು ಸಂದರ್ಭದಲ್ಲಿ ಈ ಒಂದು ಸಮಯದಿಂದ ವಂಚಿತರಾಗಿರ್ತಕ್ಕಂಥ ಅನೇಕ ನಿನ್ನ ಮಕ್ಕಳಿಗಾಗಿ ನಾವು ಪ್ರಾರ್ಥಿಸುವಾಗ ಪ್ರಿಯ ತಂದೆಯೇ, ನಾವು ಮಾಡಿರ್ತಕ್ಕಂಥ ತಪ್ಪು ನಮಗೆ ಕಾಣಿಸುವುದಿಲ್ಲ ತಂದೆಯೇ, ಅದು ಅನ್ಯರಿಗೆ ತೋಚುತ್ತದೆ. ನಮ್ಮ ನಿರ್ಧಾರಗಳು ಸರಿಯಾಗಿ ಇವೇ ಇಲ್ಲವೋ ಅಂತಕ್ಕಂಥದ್ದು ನಿರ್ಧಾರ ಮಾಡ್ತಕ್ಕಂಥವನು ನೀನಾಗಿದ್ದಿ ತಂದೆಯೇ. ನಿನ್ನ ಚಿತ್ತದ ಪ್ರಕಾರವಾಗಿ ನಾವು ನಡೆಯುವಾಗ ಬರ್ತಕ್ಕಂಥ ಅಡೆತಡೆಗಳನ್ನು ಕರ್ತನೆ ನಿವಾರಣೆ ಮಾಡತಕ್ಕಂಥ ಶಕ್ತಿಯನ್ನು ನೀನು ನಮಗೆ ದಯಪಾಲಿಸೆಂದು ನಿನ್ನನ್ನು ಬೇಡುತ್ತೇನೆ. ವಿಶೇಷವಾಗಿ ನಮ್ಮ ಸಭೆಗಾಗಿ ನಾನು ಪ್ರಾರ್ಥಿಸುತ್ತೇನೆ. ನನ್ನ ಸಭೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದೊಂದು ಕುಟುಂಬಗಳಿಗಾಗಿ ನಾನು ಪ್ರಾರ್ಥಿಸುವ ತಂದೆ ನಾನಾಗಿದ್ದೇನೆ. ಪ್ರಿಯ ತಂದೆಯೇ, ಸಭೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದೊಂದು ಆತ್ಮಕ್ಕೆ, ಜೀವಕ್ಕೆ ತಂದೆಯೇ, ನಾವು ಇವತ್ತಿನ ದಿವಸದಲ್ಲಿ ಅವರಿಗಾಗಿ ನಾನು ಪ್ರಾರ್ಥಿಸುವವನಾಗಿದ್ದೇನೆ. ಆ ನಿನ್ನ ಮಕ್ಕಳು ಆರೋಗ್ಯದಿಂದ ಜೀವಿಸಬೇಕಾಗಿದೆ ತಂದೆಯೇ. ಆರೋಗ್ಯದ ಗುಟ್ಟುಗಳನ್ನು ಅವರು ಅರಿತುಕೊಳ್ಳಲಿಕ್ಕೆ ಆಗ್ತಕ್ಕಂಥ ಸಕಲ ಕೃಪೆ ದಯಪಾಲಿಸು ಸ್ವಾಮಿ. ಈ ಲೋಕದಲ್ಲಿ ನಮ್ಮನ್ನು ಜೀವಿಸ ಮಾಡಿದ್ದಿ, ಒಂದು ಹಂತದಲ್ಲಿ ಕರ್ತನೆ ಅನ್ಯರಿಗೆ ಮಾದರಿಯಾಗಿ ಜೀವಿಸಬೇಕೆನ್ನುವುದರ ಬಗ್ಗೆ ಅರಿವನ್ನು ನೀನು ದಯಪಾಲಿಸಿದ್ದಕ್ಕಾಗಿ ನಾವು ನಿನ್ನನ್ನು ವಂದಿಸುತ್ತೇವೆ. ಇಗೋ ತಂದೆಯೇ, ಈ ನಮ್ಮ ಸಂಸ್ಥೆಯಲ್ಲಿ ನಡೆದಿರ್ತಕ್ಕಂಥ ಕಚ್ಚಾಟಗಳಿಗಾಗಿ ನಾವು ನಿನ್ನನ್ನು ಪ್ರಾರ್ಥಿಸುತ್ತೇವೆ. ನೀನು ಹೇಳಿದ್ದೆ ತಂದೆಯೇ, ಪ್ರಾರ್ಥನೆ ಒಂದೇ ನಿಮಗೆ ಅಸ್ತ್ರ ಎಂದು. ಆ ಅಸ್ತ್ರದ ಮುಖಾಂತರವಾಗಿ ನಾವು ದೃಢವಾಗಿ ನಿಂತು ನಿನ್ನನ್ನು ಬೇಡ್ತಾ ಇದ್ದೇವೆ, ನಿನಗಾಗಿ ನ್ಯಾಯ ಕೇಳ್ತಾ ಇದ್ದೇವೆ. ಬೇಗನೆ ಈ ಒಂದು ಕಷ್ಟವನ್ನು ಪರಿಹರಿಸು, ಶಮನಗೊಳಿಸೆಂದು ನಿನ್ನನ್ನು ಬೇಡುತ್ತೇವೆ ತಂದೆಯೇ. ಅದನ್ನು ಬಹುಬೇಗನೆ ನಿರಾಳವಾಗಿ ಜೀವಿಸಲಿಕ್ಕೆ ಆಗ್ತಕ್ಕಂಥ ಕೃಪೆ ದಯಪಾಲಿಸು ತಂದೆಯೇ. ಸೈತಾನನ್ನು ಕಾಡುವಂತಹ ಸಂದರ್ಭದಲ್ಲಿ ನಿನ್ನ ಶಕ್ತಿ ಹೊರತು ಬೇರೆ ಶಕ್ತಿ ಅದನ್ನು ಎದುರಿಸಲಿಕ್ಕೆ ಆಗೋದಿಲ್ಲ ತಂದೆಯೇ. ಅದು ನಿನ್ನ ಶಕ್ತಿಯ ಮುಖಾಂತರವಾಗಿ ನಿನ್ನಿಂದ ಶಕ್ತಿಯನ್ನು ಪಡೆದವರಾಗಿ ವಿರೋಧಿಯನ್ನು ಸೋಲಿಸ್ತಕ್ಕಂಥ ನಿಟ್ ನಿಟ್ಟಿನಲ್ಲಿ ನಮ್ಮ ನಡೆನುಡಿಯಾಗಿರಲಿ ತಂದೆಯೇ. ನ್ಯಾಯಾಲಯ ನ್ಯಾಯಾಲಯದಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಕಾರವಾರಗಳು ಕಾರವಾರಗಳಿಗಾಗಿ ನಾನು ಪ್ರಾರ್ಥಿಸುತ್ತೇನೆ ತಂದೆಯೇ. ಅಲ್ಲಿ ಕೂಡ ಧರ್ಮದ ಹೆಸರಿನಲ್ಲಿ ನಾವು ದುಡಿಯುವಾಗ ಧರ್ಮಕ್ಕೆ ಜಯ ಅಂತಕ್ಕಂಥ ನಿಟ್ಟಿನಲ್ಲಿ ಕರ್ತನೆ ನೀನು ಆಶೀರ್ವದಿಸುವ ತಂದೆ ನೀನಾಗಿದ್ದಿ. ಈ ಸಂದರ್ಭದಲ್ಲಿ ಕರ್ತನೆ, ನಿನ್ನ ವಾಕ್ಯವನ್ನು ಕೇಳಲು ಬಂದಿರತಕ್ಕಂಥ ಪ್ರತಿಯೊಂದೊಂದು ಜೀವಿಗಳಿಗಾಗಿ ನಾನು ಪ್ರಾರ್ಥಿಸುವಾಗ ತಂದೆಯೇ, ನಿನ್ನ ಆತ್ಮನ ಮೂಲಕವಾಗಿ ಕೇಳ್ತಕ್ಕಂಥ ಪ್ರತಿಯೊಂದು ಸತ್ಯವೇದದ ವಾಕ್ಯಗಳು ನಮ್ಮ ಹೃದಯದಲ್ಲಿ ಮೊಳಕೆ ಒಡೆಯುವ ಹಾಗೆ ನೀನು ಕೃಪೆ ಮಾಡು. ಪರಿಶುದ್ಧವಾಗಿರ್ತಕ್ಕಂಥ ನಮ್ಮ ಹೃದಯ ತಂದೆಯೇ, ಅದರಲ್ಲಿ ನಿನ್ನ ಬೀಜ, ನಿನ್ನ ವಾಕ್ಯದ ಬೀಜ ಒಂದೇ ನಾವು ಬಿತ್ತಬೇಕಾಗಿದೆ. ಆದರೂ ಕೂಡ ಸೈತಾನನು ಮುಂದೆ ಮುಂದೆ ಬಂದು ತಂದೆಯೇ
Your message to Sudhir says, ಧರ್ಮವತಿ ಚಂದ್ರನನ್ನು ಪ್ರತಿ ಶಿವ ತಂತವನ ಮುಕ್ಕು ವೇಗಿ ಕೃತಿಕಾ ಪ್ರತಿ ಎಂದು ಸತ್ಯವನ್ನು ನಮ್ಮ ಹೃದಯದಲ್ಲಿ.
ತಂದೆಯೇ ನಮ್ಮನ್ನು ಆಶೀರ್ವದಿಸೆಂದು ನಿನ್ನನ್ನು ಬೇಡುತ್ತೇನೆ. ಈ ಒಂದು ಸಂದರ್ಭದಲ್ಲಿ ಪ್ರಿಯನೇ, ನಾವು ಮಾಡಿರ್ತಕ್ಕಂಥ ತಪ್ಪುಗಳನ್ನು ಗಣನೆಗೆ ತೆಗೆದುಕೊಂಡು ತಂದೆಯೇ, ಈ ಒಂದು ಸಂದರ್ಭದಲ್ಲಿ ನಾವು ನಾವು ಒಪ್ಪಿಕೊಂಡು ನಮ್ಮ ತಪ್ಪುಗಳನ್ನು ಬಿಟ್ಟು ಬಿಡುವಾಗ ನಿನ್ನ ಸನ್ನಿಧಿಗೆ ಬರುವ ಪ್ರತಿಯೊಬ್ಬೊಬ್ಬರನ್ನು ನೀನು ಆಶೀರ್ವದಿಸುವ ತಂದೆಯಾಗಿದ್ದಿ. ಪ್ರಿಯನೇ, ಈ ಸಂದರ್ಭದಲ್ಲಿ ನಾವು ಬೇಡುತ್ತೇವೆ, ನಮ್ಮ ಸಭೆಯಲ್ಲಿ ಇರ್ತಕ್ಕಂಥ ಎಲ್ಲ ಯೌವನಸ್ಥ ಮಕ್ಕಳನ್ನು, ನನ್ನ ಸಭೆಯಲ್ಲಿ ಇರ್ತಕ್ಕಂಥ ಎಲ್ಲ ಸ್ತ್ರೀ ವರ್ಗವನ್ನು, ವಿದ್ಯೆ ಕಲಿಯಲ್ಲಿ ಇರ್ತಕ್ಕಂಥ ಮಕ್ಕಳನ್ನು ಕರ್ತನೆ, ಪರಿಪೂರ್ಣವಾಗಿ ಪರೀಕ್ಷೆಗಳನ್ನು ಬರೆದಿರ್ತಕ್ಕಂಥ ಮಕ್ಕಳನ್ನು ಕೂಡ ನೀನು ಆಶೀರ್ವದಿಸು. ಪ್ರೀತಿಯುಳ್ಳ ತಂದೆಯಾದ ಯೇಸುವೆ, ಈ ಸಂದರ್ಭದಲ್ಲಿ ನೀನು ಮಾಡಿರ್ತಕ್ಕಂಥ ಸಕಲ ಕೃಪೆಗಳನ್ನು ನಾವು ಅನುಭವಿಸ್ತಾ ಇದ್ದೇವೆ. ಈ ಲೋಕದಲ್ಲಿ ನಡೆದಿರ್ತಕ್ಕಂಥ ಅಶಾಂತಿಗೆ ಕಾರಣವಾಗಿರ್ತಕ್ಕಂಥ ದ್ವೇಷ ದ್ವೇಷದ ಯುದ್ಧಗಳನ್ನು ಕರ್ತನೆ ನೀನು ಕೊಡೆ ಕೊನೆಗಾಣಿಸು. ತಂದೆಯೇ, ಪ್ರತಿಯೊಬ್ಬೊಬ್ಬರಲ್ಲಿ ಈ ಮಾನವರು ಈ ಭೂಲೋಕದಲ್ಲಿ ಜೀವಿಸುವ ಹಕ್ಕು ನಿನ್ನ ಮುಖಾಂತರವಾಗಿ ಪಡೆದುಕೊಂಡಿದ್ದಾರೆ. ಆ ನಿನ್ನ ಮಕ್ಕಳು ಎಲ್ಲರೂ ಶಾಂತಿ ಸೌಹಾರ್ದದಿಂದ ಬದುಕಲಿಕ್ಕೆ ಆಗ್ತಕ್ಕಂಥ ಸ್ನೇಹಮಯ ವಾತಾವರಣವನ್ನು ನೀನು ಸೃಷ್ಟಿಸು ಎಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ನಮ್ಮ ನೆರೆಹೊರೆಯಲ್ಲಿ ಇರ್ತಕ್ಕಂಥ ಎಲ್ಲ ಚರ್ಚ್ಗಳನ್ನು, ಆರಾಧನೆಗಳನ್ನು ನೀನು ಆಶೀರ್ವದಿಸು. ಅಲ್ಲಿ ಅನೇಕರು ರಕ್ಷಣೆ ಹೊಂದಲಿಕ್ಕೆ ಆಗ್ತಕ್ಕಂಥ ವಾತಾವರಣ ನೀನು ಸೃಷ್ಟಿ ಮಾಡು. ತಂದೆಯೇ, ನಾವೆಲ್ಲರೂ ನಿನ್ನ ಸನ್ನಿಧಿಯಲ್ಲಿ ನಿನ್ನ ವಾಕ್ಯವನ್ನು ಕೇಳಿ ಪರಿಶುದ್ಧ ಜೀವಿತ ಜೀವಿಸಲಿಕ್ಕೆ ಆಗ್ತಕ್ಕಂಥ ಒಳ್ಳೆಯ ಯೋಚನೆಗಳನ್ನು ಕರ್ತನೆ ನಮಗೆ ದಯಪಾಲಿಸೆಂದು ನಿನ್ನನ್ನು ಬೇಡುತ್ತೇನೆ. ನಮ್ಮ ಸಭೆಯ ಎಲ್ಲ ಚಿಕ್ಕ ಮಕ್ಕಳಿಗಾಗಿ ನಾನು ಪ್ರಾರ್ಥಿಸುತ್ತೇನೆ. ಆ ನಿನ್ನ ಮಕ್ಕಳು ಜ್ಞಾನದಲ್ಲಿ ಅಭಿವೃದ್ಧಿ ಹೊಂದಲಿಕ್ಕಾಗುವ ಹಾಗೆ, ದೇಹದಲ್ಲಿ ಬಲವನ್ನು ಹೊಂದಲಿಕ್ಕಾಗುವ ಹಾಗೆ ನೀನು ಕೃಪೆ ಮಾಡೆಂದು ನಿನ್ನನ್ನು ಬೇಡುತ್ತೇನೆ. ಇನ್ನು ಅನೇಕರು ನಿನ್ನ ಆಲಯದಿಂದ ವಂಚಿತರಾಗಿರ್ಬೋದು. ಆ ನಿನ್ನ ಮಕ್ಕಳು ಕರ್ತನೆ ಅದನ್ನು ತಪ್ಪಿಸಿಕೊಳ್ಳದಂತೆ ನಿನ್ನ ಆಲಯವನ್ನು ಬಂದು ಸೇರಲಿಕ್ಕೆ ಆಗ್ತಕ್ಕಂಥ ಕೃಪೆ ದಯಪಾಲಿಸು. ಕೆಲಸವನ್ನು ಹರಸಿ ಬೇರೆ ಊರುಗಳಿಗೆ ಹೋಗಿರ್ತಕ್ಕಂಥ ಇನ್ನೂ ಅನೇಕ ಮಕ್ಕಳಿಗಾಗಿ ನಾವು ಪ್ರಾರ್ಥಿಸುತ್ತೇವೆ. ಇವತ್ತಿನ ದಿವಸದಲ್ಲಿ ನಿನ್ನ ಆಲಯಕ್ಕೆ ಬಂದು ಕರ್ತನೆ ನಿನ್ನ ವಾಕ್ಯವನ್ನು ಕೇಳಿ ತಮ್ಮನ್ನು ತಾವು ಪರಿಶುದ್ಧಗೊಳಿಸಿಕೊಂಡು ಮುಂದಿನ ಒಂದು ವಾರದವರೆಗೂ ಕರ್ತನೆ ಅವರು ನಿನ್ನ ಧ್ಯಾನದಲ್ಲಿ ನೀತಿ ನ್ಯಾಯಯುತವಾದ ಜೀವನ ನಡೆಸಲಿಕ್ಕೆ ಆಗ್ತಕ್ಕಂಥ ಕೃಪೆ ದಯಪಾಲಿಸೆಂದು ನಿನ್ನನ್ನು ಬೇಡುತ್ತೇನೆ. ನಮ್ಮ ಜಿಲ್ಲೆಯ ಎಲ್ಲ ಸೇವಕ ವರ್ಗದವರನ್ನು ನಿನ್ನ ಆಶೀರ್ವದಿಸು ತಂದೆಯೇ. ಗೊತ್ತು ಗುರಿ ಇಲ್ಲದೆ ತಂದೆಯೇ ಅವರು ಜೀವಿಸುವಾಗ, ಅವರು ಕಾರ್ಯನಿರ್ವಹಿಸುವಾಗ ಅನೇಕ ಆಪಾದನೆಗಳು ಆ ನಿನ್ನ ಮಕ್ಕಳ ಮೇಲೆ ಬರಬಹುದು. ತಂದೆಯೇ, ಅದನ್ನು ನಿಭಾಯಿಸ್ತಕ್ಕಂಥ ಒಂದು ನಿನ್ನ ದೈವಿಕ ಶಕ್ತಿಯನ್ನು ಕೊಟ್ಟಿದ್ದಕ್ಕಾಗಿ ನಾವು ನಿನ್ನನ್ನು ವಂದಿಸುವವರಾಗಿದ್ದೇವೆ. ಈ ಸಂದರ್ಭಕ್ಕಾಗಿ ನಿನಗೆ ಸ್ತೋತ್ರ ತಂದೆ. ನಿನ್ನ ಎಲ್ಲ ಕೃಪೆಗಳನ್ನು ಆಶೀರ್ವಾದಗಳನ್ನು ನಾವು ನೆನೆಸುತ್ತಾ ಇನ್ನು ಮುಂದೆ ಕೂಡ ನಿನ್ನ ಪವಿತ್ರವಾದ ಆಶೀರ್ವಾದದ ನೆರಳಿನಲ್ಲಿ ಜೀವಿಸಲಿಕ್ಕೆ ಆಗ್ತಕ್ಕಂಥ ಅನುಕೂಲತೆಗಳನ್ನು ಮಾಡಿಕೊಡಬೇಕೆಂಬುದಾಗಿ ಕರ್ತನಾದ ಯೇಸುವೆ ನಿನ್ನ ಹೆಸರಿನಲ್ಲಿ ಅತಿ ವಿನಯದಿಂದ ತಾಳ್ಮೆಯಿಂದ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್.